ನಮ್ಮನೆ ಕಳಿಸ್ಬಿಟ್ಟು.
ರಕ್ಷಕ ರಕ್ಷಕ ನಾನಲ್ಲ, ನಿನ್ನ ಸೌಂದರ್ಯದ ಭಕ್ಷಕ ನಾನು. ಓ ನನ್ನ ಚೆಲುವಿನ ಪುತ್ತಳಿ, ನನ್ನ ಗಿಡದ ಕಾಮದ ಜವನತ್ತಿಗೇರಿ ಸುರುತ್ತಿರುವ ಕಾಮಾಗ್ನಿ, ಈ ನಿನ್ನ ರೂಪರಾಣಿಗೆ ಮುತ್ತಿಗೆ ಹಾಕುವ ಅಂದರೆ ರತಿಯಾಗಿ ಈ ಮನ್ಮಥನ ಶಯನವನ್ನು ಅಲಂಕರಿಸಿದರೆ ಆ ಕುಬೇರನ ಎಳೆದಾಗರವನ್ನೇ ನಿನ್ನ ಕಾಲ್ಬುಡದಲ್ಲಿ ಚೆಲ್ಲುವೆ.
ಹಣ ಅದು ನನ್ನ ಪಾಲಿಗೆ ಹೆಣ. ನಿನ್ನಂತ ಕರ್ಮಚಾಂಡಲಿಗೆ ಕೈ ಮುಗಿದು ಬೇಡಿಕೊಂಡ್ರೆ ಅದಕ್ಕೆ ಬೆಲೆಯಾದ್ರೂ ಬಂದಿತ್ತೆ. ಒಂಟಿಯಾಗಿ ಸಿಕ್ಕ ಅಬಲೆ ಹೆಣ್ಣಿನನ್ನು ಅತ್ಯಾಚಾರಗೊಳಿಸಲು ಮುಂದಾಗಿ ಬಂದಿದ್ದೆ ಆದ್ರೆ ನರಕದ ಯಾತನೆಯಲ್ಲಿ ಬಿದ್ದು ಸಾಯಬೇಕಾಗತ್ತೆ. ಇಂಥ ಪಾಪದ ಕಾರ್ಯಕ್ಕೆ ಕೈ ಹಾಕಿದ್ದೆ ಆದ್ರೆ ಅಗ್ನಿ ಕುಂಡಲದಲ್ಲಿ ಬಿದ್ದು ಸತ್ತು ಹೋಗಬೇಕಾಗತ್ತೆ. ಎಚ್ಚರ.
ಪಾಪ ಪುಣ್ಯ, ಸ್ವರ್ಗ ನರಕ, ಧರ್ಮ ಧರ್ಮಗಳ ಭೀತಿಯನ್ನೊಡ್ಡಿ ಪಾರಾಗಲೆತ್ನಿಸುವೆಯ ನಮ್ಮ ಅರಿತುಕೋ, ಸತ್ತಾಗ ಅರಿಯದೆ ಬರುವ ನರಕಕ್ಕಿಂತ ಬದುಕಿದ್ದಾಗ ಅರಿತು ಅನುಭವಿಸುವ ಸ್ವರ್ಗ ಸುಖವೇ ಲೇಸು.
ವೇದಾಂತ ಕಥೆಯನ್ನ ಕತ್ತೆ ಮುಂದೆ ಹೇಳಿದ್ರೆ ಅದರ ತಿರುಳನ್ನಾದ ಅರಿತಿದ್ದಿ.
ಕತ್ತೆಯ ವೇದಾಂತದ ತಿರುಳನ್ನು ಅರಿಯದು ಹೋದರೂ ನಿನ್ನಂತ ಹೆಣ್ಣು ಕತ್ತೆಯನ್ನು ಅನುಭವಿಸುವ ಕಾಮದ ತಿರುಳನ್ನು ನಾನು ಚೆನ್ನಾಗಿಯೇ ಅರಿತಿರುವೆ.
ಥು, ನಡತೆಗೆಟ್ಟ ನಾಯಿ.
ನಾಯಿ ನಾಯಿ ನಾನಲ್ಲ, ಸಿಹಿ ಕಬ್ಬಿನ ತೋಟಕ್ಕೆ ಲಗ್ಗೆ ಹಾಕಲು ಮದವೇರಿ ನಿಂತಿರುವ ಮದ್ದಾನೆ.
ಏಯ್, ದೂರ ಸರಿಯಾ ಚಕ್ಕಿರ. ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ಯಾ? ಪ್ರಸಂಗ ಒಂದು ಬಂದಿದ್ದೆ ಆದ್ರೆ ಹೆಣ್ಣು ಕಿತ್ತೂರಾಣಿ ಚೆನ್ನಮ್ಮನಂತೆ ಕೈಯಲ್ಲಿ ಕತ್ತೆ ಹಿಡಿದು ನಿಮ್ಮಂತ ಚಾಂಡಲನ್ನ ಕೊಲ್ಲುವುದಕ್ಕೆ ಹಿಂಜರಿಯುವುದಿಲ್ಲ, ನೆನಪಿರ್ಲಿ.
ಮುಚ್ಚು ಬಾಯಿ ಕುಚ್ಚ ಹೆಣ್ಣೆ. ಈ ಮನ್ಮಥನ ಸನ್ನಿಧಿಯಲ್ಲಿ ಸಾಗುವುದು ಕಾಮೋಪದೇಶದ ಹೊರತು ಸ್ತ್ರೀ ಪುರುಷೋಪದೇಶವಲ್ಲ ಕಾಮಿನೆ. ಈ ಮನ್ಮಥನ ಮನ್ಮಥನ ಪಂಜರದಿಂದ ಕಾಮಸುಖ ಪಡೆಯದ ಯಾವ ಹೆಣ್ಣು ಹೊರಬಿದ್ದಿಲ್ಲ, ಯಾವ ಹೆಣ್ಣು ಬದುಕಿಲ್ಲ. ಬದುಕು ಭಾಷಣಾಗಿದ್ದರೆ ನನ್ನ ಹೂವಿನ ಪಲ್ಲಂಗವನ್ನೇರಿ ಸುಖದಿ ನಕ್ಕು ನಲಿ ಚಕ್ಕಂದದಿ ಬದುಕು ಬಾ. ಬಾಚಕೋರಿ ತಿರಸ್ಕರಿಸಿದರೆ ಈ ನಿನ್ನ ದೇಹವನ್ನು ಸುತ್ತಿರುವ ಅಟ್ಟೆಯ ಬಟ್ಟೆಯನ್ನು ಕಿತ್ತೆಗೆದು ಚಂದ್ರಗುತ್ತಿಯ ಸೇವೆ ಮಾಡಬೇಕಾಗಿತ್ತು.
ಭಲೆ ನಾಗರಾಜ್, ಭಲೆ!
ಮಿತ್ರ ದ್ರೋಹ ಎಂಬುದರ್ಥವನ್ನು ಸರಿಯಾಗಿ ಸನ್ನಿವೇಶದೊಂದಿಗೆ ನನಗೆ ಹೇಳಿದೆ. ಕಟ್ಟಿದಕ್ಕೂ ಸಾರ್ಥ ಸರಿಯಾಗಿ ಪ್ರತಿಫಲ ಸಿಕ್ಕಿತು. ದ್ರೋಹಿ, ಚಾಂಡಾಲ, ನಂಬಿದವನ ಕುತ್ತಿಗೆ ಕೈಯುವುದನ್ನು ಎಂದು ಕಲಿತೆ.
ಬಾ ಕಲಿಯುಗದ ದುಶ್ಯಾಸನ ಬಾ. ನೀನು ಅನುದಿನವೂ ಹದಿಹರೆಯದ ಬರೆಯರ ಚರಣರ ಮಟ್ಟ ಬರೆ ಹರಿದು ಬಲತ್ಕರಿಸುವಾಗ ಬರದ ಈ ಪೌರುಷ, ಈ ಆಕ್ರೋಶ ಇಂದು ನಿನ್ನ ತಂಗಿಯ ಸೆರೆಗೆ ಕೈ ಹಾಕಿದಾಗ ಅದಲ್ಲಿಂದ ಬಂತು. ಏಕೆ ನಿನ್ನ ತಂಗಿಯರಂತೆ ಇತರರು ಹೆಣ್ಣಿಗರಲ್ಲವೇ? ಬೇರೆ ಹೆಣ್ಣಿಗಿರದ ಬೇರೆ ಈ ನಿನ್ನ ತಂಗಿಗೆಂಬ ರಸಬಾಳೆ ಹಣ್ಣಿಗೇಕೆ? ನೋಡು ರಘು, ಉದ್ದಟತನದಿಂದ ವರ್ತಿಸದೆ ಈ ಕೋಮಲೆಯನ್ನು ನನಗೊಪ್ಪಿಸಿ ಈ ನರಹಂತಕರ ಕರಾಳ ಕೈಗಳಿಂದ ಕಡೆಗಾಗು.
ಮನುಷ್ಯತ್ವವನ್ನೇ ಮಾರಿಕೊಂಡ ನರಹಧಮ, ತಂಗಿಯನ್ನು ಒಪ್ಪಿಸೆಂದು ಅಣ್ಣನಾದವನಿಗೆ ಹೇಳುವುದಿಲ್ಲ, ನಾಚಿಕೆ ಆಗುವುದಿಲ್ಲವೇ ಜನ್ಮಕ್ಕೆ?
ಪುಂಡರ ದಂಡವೆನಿಸಿಕೊಂಡ ಪಾಂಡವರ ಪ್ರಸಂಗವೊಂದರಲ್ಲಿ ದುಶ್ಯಾಸನನು ಧರ್ಮಪತ್ನಿಯ ಸೀರೆಯನ್ನು ಸೆಳೆದರು ಷಂಡರಂತೆ ಕುಳಿತಿದ್ದಾಗ ಇನ್ನು ನಿನ್ನಂತ ತಲೆ ಹಿಡುಕ ತಂಗಿಯನ್ನು ಒಪ್ಪಿಸಲು ಯಾವ ಮಾರ್ಗರಸ?
ನಾಗರಾಜ್, ನಿನ್ನ ನಾಲಿಗೆ ಹಿಡಿತದಲ್ಲಿರಲಿ.
ಅಣ್ಣ,
ನನ್ನನ್ನು ಕ್ಷಮಿಸಿ ಬಿಡಮ್ಮ. ಮನೆಯಲ್ಲಿ ಮುದ್ದು ತಂಗಿಯ ಮನವನ್ನರಿಯಲಾರದ ಕಟು ಹೃದಯ ಕಣಮ್ಮ ನಾನು. ಇಂಥ ಸ್ವಾಮಿಗಳ ಮಾತು ಕೇಳಿ ನಿನ್ ನಿನ್ನನ್ನು ನಿಜ ಗಣಿಸಿ ನಿನ್ನನ್ನು ಈ ಪರಿಸ್ಥಿತಿಗೆ ತಂದ ಪಾಪಿ ಕಣಮ್ಮ ನಾನು. ಇನ್ನು ಮುಂದೆ ಯಾವ ಕೆಟ್ಟ ಕಾರ್ಯಕ್ಕೂ ಕೈ ಹಾಕುವುದಿಲ್ಲವೆಂದು ವಚನ ಕೊಡುವ ತಂಗಿ, ಭಾಷೆ ಕೊಡುವೆ. ಇದೆಲ್ಲದಕ್ಕೂ ಮೊದಲು ಈ ಪಾಪಿಯನ್ನು ಕ್ಷಮಿಸಿದ್ರೆಂದು ಹೇಳಿಬಿಡಮ್ಮ, ಕ್ಷಮಿಸಿದ್ರೆಂದು ಹೇಳಿಬಿಡು.
ಅಣ್ಣ ಬಿಟ್ಟು ಅಣ್ಣನ, ಎಂದಿದ್ರು ನೀ ನನ್ನ ಅಣ್ಣನಲ್ವೇ ನನ್ನ? ಇಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಲಿಕ್ಕೆ ಬಂದ ನನ್ನ ಹೆತ್ತಪ್ಪ ಅಲ್ವೇ ನನ್ನ ನೀನು?
ಕಮಲ, ನೀನು ಎತ್ತಮನಂತೆ ಕರುಣ ಸಾಗರಿಯಮ್ಮ ನೀನು. ನಿನ್ನಂತ ಸದ್ಗುಣವತಿಯ ಶೀಲವನ್ನು ಹಾಳು ಮಾಡಲು ಹೊರಟ ಈ ಪಾಪಿಯನ್ನು ಉಳಿಸಬಾರದು ತಂಗಿ. ಎಲ್ಲವೋ ಕ್ರೂರ ಜಂತುವೆ, ನಿನ್ನನ್ನು ನಿನ್ನನ್ನು ಉಳಿಸುವಲು ಉಳಿಸಲು ಯಾವ ಶಕ್ತಿಯೂ ಅಡ್ಡ ಬರಲಾರದು. ಮುಗಿಯಿತು ನಿನ್ನ ಆಯುಷ್ಯ. ಸ್ಮರಿಸಿಕೋ ಆ ನಿನ್ನ ಮನೆಯ ದೇವರನ್ನು.
Hats off, Mister Raghu.
ದಯವಿಟ್ಟು ನನ್ನನ್ನ ಏನು ಮಾಡಬೇಡಿ, ಬಿಟ್ಬಿಡಿ.
ಚಾಣಕ್ಯ, ಹುತ್ತಲ್ಲಿ ಕೈ ಹಾಕಿದ ಮೇಲೆ ಹಾವು ಕಚ್ಚಲಾರದೆ ಬಿಟ್ಟಿತೆ. ಮಿಕ್ಕ ನಿಂತ ಮಿಕ್ಕಕ್ಕೆ ಶಿಕ್ಷೆ ಆಗಲೇಬೇಕು. ಹ್ಮ್.
ಹಾಕುವೆನಗೊಂಡನ್ನು.
ಬೇಡಿ, ಮೊದಲು ನನ್ನನ್ನ ಸಾಯಿಸಿ.
ಸೌ ಹಾರಿ ಹೋದರೆ ಈ ಭ್ರಮರವಾದರೂ ಬದುಕುವುದು ಹೇಗೆ? ಹೂವಿದ್ದಲ್ಲೇ ದುಂಬಿ, ನೀನಿದ್ದಲ್ಲೇ ನಾನು.
ನಮ್ಮ ಕಾಮತೃಷೆ ತೀರಬೇಕಾದರೆ ಈ ನನ್ನ ನಿನ್ನಣ್ಣನ ರಘುವಿನ ಬಲಿಯಾಗಲೇಬೇಕು.
ಬೇಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ತೇನೆ, ಬಡವರ ಮನೆಯ ನಂದ ದೀಪವನ್ನು ಆರಿಸಬೇಡಿ. ದನಿ ನೋಡಿ, ಇದೊಂದೇ ಸಾರಿ ನಮ್ಮನ್ನ ಬಿಟ್ಬಿಡಿ. ನಿಮ್ಮ ಕಣ್ಣಿಗೆ ಕಾಣದಂತೆ ಬಹುದೂರ ಹೋಗಿ ಬದುಕ್ತೀವಿ, ಬಿಟ್ಬಿಡಿ.
ಸುಂದರ ಸೌಗಂಧಿಕ ಪುಷ್ಪವೇ ಹಾರಿ ಹೋದರೆ ಈ ಭ್ರಮರವಾದರೂ ಬದುಕುವುದು ಹೇಗೆ?
ರಾಕ್ಷಸರ ಮುಂದೆ ವ್ಯರ್ಥವಾಗಿ ಪ್ರಾರ್ಥಿಸುವರು ತಂಗಿ. ಈ ದುಷ್ಟರು ನಿನ್ನ ಮೈ ಮುಟ್ಟುವ ಮೊದಲೇ ಇಲ್ಲಿಂದ ದೂರ ದಾಟುವ ನಡೆ.
ರಘು, ಹೊರದಾಟಲು ನೋಡಿದರೆ ಈ ಪ್ರಪಂಚವನ್ನೇ ದಾಟಬೇಕಾಗಿತ್ತು. ಎಚ್ಚರಿಕೆ!
ಅಣ್ಣ,
ಎದರದಿರು ಸಹೋದರಿ, ಬೆದರಿ ಬಾಗಿದರೆ ಶೀಲವು ಉಳಿಯದು. ಶೀಲವಾದರೂ ಉಳಿಯಲಿ, ಶೀಲವಾದರೂ ಉಳಿಯಲಿ. ನಡೆ ಮುಂದಾಗು.
ಹಾಗಾದರೆ ಅನುಭವಿಸಿ ದುಡುಕಿದ ಪ್ರತಿಫಲವನ್ನು.
ಅಯ್ಯೋ ಪಾಪಿಗಳೇ, ಕೊನೆಗೂ ನಿಮ್ಮ ಹಠವನ್ನೇ ಸಾಧಿಸಿಬಿಟ್ಟಿರ. ಯಾವ ರೂಪದಲ್ಲಿ ಆದರೂ ಬಂದು ನನ್ನ ತಂಗಿಯ ಪ್ರಾಣವನ್ನು ಮಾನ ಕಾಪಾಡು ತಂಗಿ.
ಚಾಣಕ್ಯ, ನಿಜವಾಗಲೂ ಅವನು ಕೊಂದು ಬಿಟ್ಟೆಯಲ್ಲ, ಇನ್ನೇನು ಗತಿ?
ಇದು ನಮ್ಮ ಪ್ರಗತಿ, ನಿಮ್ಮ ವೈರಿಯ ಅವನತಿ. ನಾಗರಾಜ್, ನಮ್ಮ ಗುಪ್ತ ನೆಲೆದ ರಘು ನಮ್ಮ ಜೀವಕ್ಕೆ ಕಂಟಕಪ್ರಾಯವಾಗಿದ್ದ. ವೈರಿ ಎಂಬ ಬೆಳೆಯನ್ನು ಅದರ ಮೊಳಕೆಯಲ್ಲಿ ಚಿಗುಟುವುದುತ್ತಮ. ನೀವು ಯಾವುದಕ್ಕೂ ಈ ಚಾಣಾಕ್ಷ ಮತ್ತು ಚಾಣಕ್ಯನ ಉಪಾಯದ ಹಾದಿಯಲ್ಲಿ ನಡೆಯುತ್ತಾ ಬಂದಿರಿ. ಅದರಂತೆ ನಡೆಯುತ್ತಾ ಹೋದರೆ ಮತ್ತೆಂದಿಲ್ಲ ನಿಮಗೆ ಆಪತ್ತು. ಇದನ್ನೆಲ್ಲ ಮರೆತು ಈ ಸುಂದರಿಯ ಸಾಧ ಸವಿಯಲು ಸುರಪಾನ ಮಾಡಿ. ಈ ಹಣವನ್ನು ಎತ್ತುಕೊಂಡು ಹೋಗಿ ಯಾವುದಾದರೂ ಬಾಳ ಬಾವಲಿ ಬಿಸಾಕು.
ಸುಸಮಯ ಇದು ದೊರೆತಿದೆ. ವಿಜಯನ ಮದುವೆ ಇವಳೊಂದಿಗೆ ನಡೆಯಕೂಡದೆಂಬ ಆಟ ನಿಮಗಿದ್ದರೆ ಅನುಭವಿಸಿ ಹೆಣ್ಣನ್ನು.
ಮೂರ್ಛಾ ಅವಸ್ಥೆಯಲ್ಲಿರುವ ಮನೋಹರಿ, ಈ ಮದನನ ಬಾಣದಿಂದ ಘಾಸಿಗೊಂಡ ಮಧುಕರನ ಪುರುಷ ಹಿಂಜರಿಸಲು ಜಾಗೃತ ಅವಸ್ಥೆಗೆ ಬಾ.
ನನ್ನನ್ನು ಇಲ್ಲಿ
ಯಮಲೋಕದಲ್ಲಿ
ಅಯ್ಯೋ ಪಾಪಿಗಳೇ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟ ನೀಚ. ಈ ದೇಹದ ಕ್ಷಣಿಕ ಸುಖಕ್ಕೋಸ್ಕರ ಒಂದು ಜೀವವನ್ನೇ ತೆಗೆದುಕೊಂಡ್ರೆ ಪಾಪಿಗಳ. ಅಯ್ಯೋ ದೇವರೇ, ಈ ನನ್ನ ಹಾಳು ರೂಪವೇ ಇಂದು ನನಗೆ ಘೋರ ಶಾಪವಾಗಿ ಪರಿಣಮಿಸಿದೆ. ಇಲ್ಲ, ನೀವು ನನ್ನನ್ನು ನನ್ನ ಕೊಂದಿಲ್ಲ. ನೀವು ಈ ಸಮಾಜದ ಗಣ್ಯರು, ಸಭ್ಯರು, ಸಂಸ್ಕೃತ ಉಳ್ಳವರು. ನೀವು ನನ್ನನ್ನು ನನ್ನ ಕೊಂದಿಲ್ಲ. ಇಲ್ಲ, ನನ್ನನ್ನ ಸತ್ತಿಲ್ಲ, ನನ್ನನ್ನ ಬದುಕಿದ್ದಾನೆ. ಇಲ್ಲ ಇಲ್ಲ ಇಲ್ಲ, ನನ್ನನ್ನು ನನ್ನ ಕೊಂದಿದ್ದು ನೀವೇ. ಅದು ನನ್ನ ಈ ಹಾಳು ರೂಪಕ್ಕಲ್ವೇ? ನನ್ನನ್ನ ಬಲಿ ತೆಗೆದುಕೊಂಡ ಈ ನನ್ನ ಸೌಂದರ್ಯ ನನಗೆ ಬೇಡ. ಬನ್ನಿ, ನಿಮ್ಮ ಮನ ಬಂದಂತೆ ನನ್ನನ್ನು ಅನುಭವಿಸಿ.
ಬಾಸ್ ಬರುತ್ತಿದೆ. ವಿಜಯನ ಮದುವೆ ಇವಳೊಂದಿಗೆ ನಡೆಯಕೂಡದೆಂಬುವ ಆಟ ನಿಮಗಿದ್ದರೆ ಅನುಭವಿಸಿ ಹೆಣ್ಣನ್ನು.
ಪ್ರೇಮವೆಂಬ ತೈಲವನ್ನು ಹಾಕಿ ಕಮಲ ಎಂಬ ದೀಪವನ್ನು ಬೆಳಗಿಸುವ ಮೊದಲೇ ನನ್ನ ಕಾಮದ ಬಿರುಗಾಳಿಯಿಂದ ಇವಳ ಶೀಲ ಜ್ಯೋತಿಯನ್ನು ನಂದಿಸಿದಾಗಲೇ ರಾಜರಕ್ತ ಹರಿಯುವ ನಾವು ಈ ನೀಚ ರಕ್ತದ ಹೆಣ್ಣಿನ ಸಂಬಂಧವನ್ನು ಕಡಿಯಲು ಸಾಧ್ಯ. ಏನೇ ತಿರುಗಲ ತರಲೆ, ತಡ ಮಾಡದೆ ನಿನ್ನ ಶೀಲವನ್ನು ಒಪ್ಪಿಸಿ ಶುದ್ಧಪಡಿಸು ಬಾ.
ಭಲೆ ಅಣ್ಣ ಭಲೆ, ಮನ ಮೆಚ್ಚುವ ಕಾರ್ಯವ ಮಾಡುತ್ತಿರುವೆ. ನಗುವುದೇಕೆ ನಿಲ್ಲಿಸಿದಣ್ಣ? ನಗಣ್ಣ ನಗು, ಮನ ಪೂರ್ಣವಾಗಿ ನಗು.
ನಿನ್ನ ಪಾಪದ ಕೊಡ ತುಂಬುವರೆಗೂ ನಗು. ನಕ್ಕು ನಕ್ಕು ಕೊನೆಗೊಂದು ದಿನ ಅಳುವುದಕ್ಕೂ ತಯಾರಾಗು. ವಿಜಯ್, ಹಸುವಿನಂತಿರುವ ತಾವು ಹುಲಿಯಂತಾಗಬಾರದು, ಸಹಿಸಿರಿ. ತಮ್ಮ ಮೋಹಿಸಿ ಮದುವೆಯಾಗಲಿಚ್ಛಿಸಿದ ಕನ್ಯೆಯನ್ನು ಅಣ್ಣ ಕರೆ ತಂದು ಅತ್ಯಾಚಾರಿಗೊಳಿಸಿದ್ದಕ್ಕೆ ಸಹಿಸಬೇಕೆ? ಹಾಲು ಉಣಿಸಿದ ಅಣ್ಣನೇ ವಿಷ ಉಕ್ಕುವ ಹಾಲಿನಂತದಕ್ಕೆ ಸಹಿಸಬೇಕೆ?
ಅವಿವೇಕಿ, ನಿನ್ನ ನುಡಿಗಳು ಮರ್ಯಾದೆ ಗಡಿಯನ್ನು ಮೀರುತ್ತಿವೆ.
ತಕ್ಕಡಿಯ ಪಲ್ಲಾಟಗಳು ಸಮವಾಗಿರುವಾಗ ನಿನ್ನ ಮರ್ಯಾದೆ ಮೀರಿ ನಿಂತ ಪಲ್ಲಾಟಗಳು ಪಾರವ ಪಾರವು ಪಾರವಾಗಿರುವಾಗ ನನ್ನ ಮಾತಿನ ಮೇಲೆ ಅದನ್ನು ಸರಿ ಮಾಡಬೇಡವಲ್ಲ. ವಿಜಯ್, ಮಲ್ಲಿಗೆಯಂತೆ ಮೃದು ತಾವು, ಮುಳ್ಳಿನೊಂದಿಗೆ ಮಲ್ಲಿಗೆಯ ಸರ್ಸ ಸಲ್ಲದು ವಿಜಯ್. ಪ್ರಸಂಗ ಒಂದು ಒದಗಿಸಿದರೆ ಈ ವಿಜಯನು ಕಲ್ಲಿನಂತ ಕಠಿಣವೂ ಕೂಡ. ಆದರೂ ಗೌಂಡಿಯ ಮುಂದೆ ಕಲ್ಲಿನಾಟ ನಡೆದ ವಿಜಯ್, ಸಣ್ಣತನ್ನು ಕಾಣದಂತೆ ಕಣ್ಮುಚ್ಚಿಕೊಂಡು ಹೋಗುವುದುತ್ತಮ. ಚಾಣಕ್ಯ! ಈ ಶಕುನಿಯ ಬುದ್ಧಿ ನನ್ನಲ್ಲಿ ಉಪಯೋಗಿಸಬೇಡ. ಇಡೀ ಕೂಲಿಗಾಗಿ ಅಲೆದಾಡುವ ನಿಲ್ಲಂತ ಹುಚ್ಚು ನಾಯಿ ಚುಚ್ಚು ಮಾತಿಗೆ ಕಣ್ಣಡಿಯುವ ಮೂರ್ಖವನೇ ನಾನಲ್ಲ. ಮೊದಲು ಇಲ್ಲಿಂದ ಮತಿಯಾಗೋ ಮತೀನ.
ಚಾಣಕ್ಯ, ಹಾಸಿಗೆ ಅಡಿಯಲ್ಲಿ ಹಾವು ಮಲಗಿದಂತಾಯಿತು, ಹೂವಿನೊಂದಿಗೆ ಮುಳ್ಳು ಹುಟ್ಟಿದಂತಾಯಿತು.
ಮುಳ್ಳು ನಾನ ಸುಖ ಸುಮಂಗಲಿಯರಿಗೆ ಬಾಳುವ ಸುಕುಮಾರಿಯನ್ನು ಕರೆತಂದು ಅವರ ಶೀಲ ಮಂದಿರವನ್ನು ಹಾಳು ಮಾಡಿದ್ರ ನೀನು ಮುಳ್ಳು ನಾನು. ಇನ್ನು ಉನ್ನತ ನಡತೆ ನಡತೆ ಇಟ್ಟು ಮಾಡಿದ ಉನ್ನತ ನಡತೆ ಇಟ್ಟ ಹುಡುಗಿ ಒಬ್ಬಳನ್ನು ಮದುವೆ ಮುರಿಯಲು ನಿಂತ ನೀನೋ ಮುಳ್ಳು ನಾನು ಮುಳ್ಳು ನಾಗರ ನೀನು ವಿಷದ ಮಂಡ ನೀನು. ನಿನ್ನಂತವನಿಗೆ ಅಣ್ಣ ಎನ್ನಲು ನಾಚಿಕೆ.
ಬೇಡ ವಿಜಯ್, ಇವರಿಬ್ಬರು ಪಾಪಿಗಳು ವಿಜಯ್. ಇವರಿಗೆ ಕೆಟ್ಟದಾಗಿ ನುಡಿಬೇಡ. ಇದೇ ತರ ಕೆಟ್ಟದಾಗಿ ನುಡಿದ ನನ್ನನ್ನ ರಘುವಿನ ಪ್ರಾಣವನ್ನೇ ತೆಗೆದ ಪಾಪಿಗಳು ಇವರು. ಅದು ಯಾಕೆ ಗೊತ್ತಾ ವಿಜಯ್? ಈ ನನ್ನ ಹಾಳು ಸೌಂದರ್ಯಕ್ಕೆ ನನ್ನನ್ನೆಲ್ಲ ಬಲಿಪಶು ಮಾಡಿದಾಗ ಈ ನನ್ನ ಹಾಳು ರೂಪ ನನಗೆ ಬೇಡ ವಿಜಯ್. ಇದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು.
ಬೇಡ ಕಮಲ, ನೀನು ಸಾಯಬೇಡ. ಇಂಥ ಸುಮಾರ್ಗಿಗಳು ಸತ್ತರೆ ಲೋಕ ಉಳಿದಿತ್ತು. ನೀನು ಜೀವಂತವಿದ್ದು ಇಂಥ ದುರುಳರ ಮರಳಾಟವನ್ನು ನಿಲ್ಲಿಸಬೇಕು. ಬಾ ಹೋಗೋಣ.
ವಿಜಯ್, ಎಲ್ಲಿಗೆ ಹೊರಟಿರುವೆ?
ನಿನ್ನಂತ ಮತಿಹೀನ ಮಾನವರಿಂದ ದೂರಾಗಿ, ನಿನ್ನಂತ ಹೃದಯಹೀನ ಮಾನವರಿಂದ ದೂರಾಗಿ.
ಸೊಕ್ಕಿನ ನುಡಿಗಳನ್ನು ಆಡಿ ಹೋದರೆ ತೃಣ ಮಾತ್ರ ಆಸೆ ಸಿಗಲಾರದು.
ದೇವರ ಕೊಟ್ಟ ಶಕ್ತಿ ರಟ್ಟೆಯಲ್ಲಿರುವಾಗ ಯಾವ ನಾಯಿಗೆ ಬೇಕು ನಿನ್ನ ಆಸ್ತಿ?
ಮುಂದೆ ಹಂದಿಯಂತೆ ತಿನ್ನಬೇಕು.
ಆದೀತು.
ಹಂದಿ ನರಕ ತಿನ್ನುವುದಾದರೆ ನಿಮ್ಮಂತ ನರರ ರಕ್ತ ಕುಡಿಯೋದಿಲ್ಲ.
ಆದರೂ ಈ ಕಾಳಿಂಗನನ್ನು ಕೆಣಕಿ ಹೊರಟಿರುವೆಯ.
ಕಾಳಿಂಗನನ್ನು ಮರ್ದಿಸುವ ಶಕ್ತಿ ಈ ಕೃಷ್ಣನಲ್ಲಿದೆ.
ಆಡಲು ಮಾತುಗಳು ಬಹಳ ಸುಲಭ.
ಅದು ಮುಚ್ಚಿರಬೇಕಾದ ನೀನು.
ಮಾತು ಮಾತಿಗೂ ಎದುರು ಕೊಡೋದ್ರಲ್ಲಿ ಬಹಳ ಪಳಗಿರಬಹುದು.
ಪಿಸ್ತೂಲನ್ನು ಉಪಯೋಗಿಸಲು ಬಹಳ ಪಳಗಿದ್ದೇನೆ. ಇಬ್ಬರು ಕೈ ಮೇಲೆತ್ತಿದೆ, ಇಲ್ಲಂದ್ರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಪ್ರಾಣಹರಣ ಮಾಡಬೇಕಾದಿತ್ತು. ಬರುವ ನಾಗರಾಜ್, ನಿನ್ನಗೂ ನಿನ್ನ ಅರಮನೆಗೂ ನಿನ್ನ ಅಂತಸ್ತಿಗೂ ಗುಡ್ ಬೈ. ಧಿಕ್ಕಾರ.
ಹುಲಿಯ ಬೋನಿನಿಂದ ತಪ್ಪಿಸಿಕೊಂಡದ್ದಾಯ್ತು. ಪಾರಿವಾಳವು ಪಂಜರದಿಂದ ಹಾರಿ ಹೋಯಿತು. ಇನ್ನೇನು ಗತಿ?
ಗತಿ ಕೆರಳಿದ ಹುಲಿಯೊಂದಿಗೆ ಸೆಣಸಾಡಿದವರ ಗತಿ, ಈ ನಾಗರಾಜನೊಂದಿಗೆ ಕೆಣಕಿದವರ ಗತಿ ಎರಡು ಒಂದೇ. ವಿಜಯ್, ಒಂದೇ ಒಲವಿನ ಉಳುಮೆಯನ್ನು ಬಂಜೆ ಮಾಡಿ ಬಚ್ಚಿಟ್ಟುಕೊಳ್ಳಲು ಆ ಬಡರಣ್ಯ ಮಣಿಗೊಡೆಯ ಬಂಧುದ್ರೋಹಿ. ಅರಿಯದೆ ಬಡಕೋರನ್ನು ಹಿಡಿದು ಹದಿನೇಳು ಮುನ್ನುಗ್ಗಿರುವೆಂದು ನೀನೇನು ಬಲ್ಲೆಯೋ? ಬದುಕಲೀಗ ನೀನು ಬಿಟ್ಟು ಬಿಡು. ನಿನ್ನ ಹುಟ್ಟಡಿಗೆ ಸುಡುಗಾಡು. ಏನೋ ಚಂದ್ರ, ಕೊನೆಗೂ ನಿನ್ನ ಚಾತುರ್ಯದ ತರತ್ತಿನಿಂದ ನಿನ್ನ ಸಹೋದರಿಯ ಸೌಂದರ್ಯವನ್ನು ಚೇಂಗರಿಸಿ ಮೋಹನಾಸ್ತ್ರಗಳಿಂದ ಹೊಡೆದು ಕೊನೆಗೂ ನನ್ನಿಂದ ನನ್ನ ತಮ್ಮನನ್ನು ಅಗಲಿಸಿದೆಯಲ್ಲ. ಈ ನಿನ್ನ ಶಕುನಿ ಶರಸಂಧಾನಕ್ಕೆ ನಾ ಮೆಚ್ಚಿದೆ, ಮೆಚ್ಚಿದೆ. ಚಂದ್ರ, ನೀನು ನರನರಿಯಾದರೆ ನರನಾಗರ ನಾನು. ಈ ನರನಾಗರ ಎಂಬ ಉತ್ತದ ನಗರದಲ್ಲಿ ಕತ್ತನ್ನು ಮತ್ತೊಮ್ಮೆ ಎತ್ತಲಾದರೆ ಈ ವದನ ಸುತ್ತುವರಿದ ಉರಿಯಲ್ಲಿ ಸಿಕ್ಕು ತಕ್ಕನ ದೈಸಿರೆಂಬುದನ್ನು ಮರೆಯದಿರಿ. ಈ ನಾಗರಾಜನೊಂದಿಗೆ ಸ್ನೇಹ ಬಿದ್ದಿದ್ದರೆ ನಲಿವು ನೀಡುವ ನರ. ಅದೇ ನೀವು ನನ್ನನ್ನು ಕೆಣಕಿದರೆ ದೇಶದ ವಿಷ ಬಿಡುವ ಕ್ರೂರ ನಾಗ ನಾನು.
ಅಂತೂ ನಾನಿಟ್ಟ ತುದಿ ದಾವಾಗ್ನಿಯಾಗಿ ಸುಡುತ್ತಲಿದೆ. ಈ ಮನೆಯ ನವರತ್ನದ ಶಿವನ ವಿಗ್ರಹದ ಚೋರತನಕ್ಕೆ.
ವಿಘ್ನಕಾರರಾದ ವಿಜಯೇಂದ್ರಿಗ ನಿರ್ವಿಘ್ನರು. ಒಬ್ಬ ಯಮಸದನ ಸೇರಿದ, ಇನ್ನೊಬ್ಬ ಚಂದ್ರ ಸದನ ಸೇರಿದ. ಮಗದಪ್ಪನಾದ ನಾಗರಾಜ ನನ್ನ ಬುದ್ಧಿ ಸದನದಲ್ಲಿ ಬಿದ್ದ ಬಲಹೀನನೀಗ. ಇನ್ನಿಲ್ಲ, ಇನ್ನಿಲ್ಲ, ನನ್ನ ಕಾರ್ಯದ್ವೇಷವನ್ನು ತಡೆಯುವವರು ಯಾರೂ ಇಲ್ಲ. ಭೂಮಿ ತಿರುಗುವುದು ಸೂರ್ಯನ ಸುತ್ತು, ಚಂದ್ರನ ತಿರುಗುವುದು ಭೂಮಿಯ ಸುತ್ತು. ಆದರೆ ಈ ಚಾಣಕ್ಯ ತಿರುಗುವುದು ಆ ಅವಿವೇಕಿ ನಾಗರಾಜನ ತ್ರಿಜೋರಿಯ ಹಣದ ಸುತ್ತು. ಸಮಯ ಸಾಧಿಸಿ ಸಂಪತ್ತನ್ನು ಹೊತ್ತೊಯ್ಯುವುದೇ ಈ ಚಾಣಕ್ಯನ ಚಾಣಾಕ್ಷತದ ಹಕ್ಕು.